ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ರೈತರು ದೇಶದ ಅನ್ನದಾತರು. ಆದರೆ ಇಂದು ಹಳ್ಳಿಗಳಲ್ಲಿ ರೈತರ ಮಕ್ಕಳು ಕೃಷಿಯತ್ತ ಆಸಕ್ತಿಯನ್ನು ಕಳೆದುಕೊಂಡು ನಗರಗಳತ್ತ ಮುಖ ಮಾಡುತ್ತಿದ್ದಾರೆ. ಇದರಲ್ಲೂ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿ ಯುವಕರು ಸಹ ನಗರಗಳತ್ತ ವಲಸೆ ಹೋಗುತ್ತಿದ್ದಾರೆ, ಕೃಷಿಯತ್ತ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಇತ್ತೀಚಿನ ಕೆಲವು ವರ್ಷಗಳಿಂದ ಕೊಡಗು ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಭತ್ತ ಬೆಳೆಯುತ್ತಿದ್ದ ಗದ್ದೆಗಳು ಕಾಫಿ, ಅಡಿಕೆ ಬೆಳೆಗೆ ಮಾರ್ಪಾಡಾಗುತ್ತಿದೆ. ಕಾರ್ಮಿಕರ ಸಮಸ್ಯೆ ಸೇರಿದಂತೆ ಇನ್ನಿತರ ಸಮಸ್ಯೆಯಿಂದ ರೈತರು ಗದ್ದೆಯಲ್ಲಿ ಭತ್ತವನ್ನು ಬೆಳೆಯಲು ಆಸಕ್ತಿ ತೋರುತ್ತಿಲ್ಲ. ಸ್ನೇಹಿತರೆ, ಇಷ್ಟೊಂದು ಈ ಪೀಠಿಕೆ ಯಾಕೆಂದರೆ ಈಗಿನ ವಿದ್ಯಮಾನದಲ್ಲಿ ಹಳ್ಳಿಯ ಯುವಕರೂ ಸೇರಿದಂತೆ ಪಟ್ಟಣದ ಯುವಕ ಯುವತಿಯರಿಗೆ ತೋಟ, ಹೊಲ, ಗದ್ದೆಗಳ ಬಗ್ಗೆ ಮತ್ತು ರೈತರ ಪರಿಶ್ರಮದ ಬಗ್ಗೆ ತಿಳಿಸಿಕೊಡುವ ಉದ್ದೇಶದಿಂದ ಗ್ರಾಮೀಣ ಪ್ರದೇಶದ ಯುವಕರು ಸೇರಿಕೊಂಡು ಸಂಸ್ಥೆಯೊಂದನ್ನು ಹುಟ್ಟುಹಾಕಿ ಈ ಮೂಲಕ ಪಾರಂಪರಿಕವಾಗಿ ನಶಿಸಿ ಹೋಗುತ್ತಿರುವ ಭತ್ತದ ಬೆಳೆಯನ್ನು ಮತ್ತೆ ಬೆಳೆಯಲು ಜಾಗೃತಿ ಮೂಡಿಸುವ ಸಲುವಾಗಿ ಗದ್ದೆಯಲ್ಲಿ ಕೆಸರುಗದ್ದೆ ಕ್ರೀಡಾಕೂಟ ಮತ್ತು ಗದ್ದೆಯಲ್ಲಿ ಭತ್ತ ನಾಟಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಕುರಿತಾದ ವಿಡಿಯೋ ಮಾಡುತ್ತಿದ್ದೇನೆ. ಸ್ನೇಹಿತರೆ, ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಯುವಕರು ಸೇರಿಕೊಂಡು ಎರಡು ವರ್ಷಗಳ ಹಿಂದೆ ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ಎಂಬ ಸ್ವಯಂ ಸೇವಾ ಸಂಸ್ಥೆಯನ್ನು ಹುಟ್ಟುಹಾಕುತ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೊಡಗು ಜಿಲ್ಲೆಯಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆದ ಸಂದರ್ಭದಲ್ಲಿ ನಲವತ್ತೈದು ಮಂದಿ ಯುವಕರು ಸೇರಿಕೊಂಡು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ತೊಂದರೆಗೆ ಸಿಕ್ಕಿದವರನ್ನು ರಕ್ಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ ಯುವಕರ ತಂಡ ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಡೀ ದೇಶವೇ ಪ್ಯಾಂಡಮಿಕ್ ಎದುರಿಸುತ್ತಿದ್ದ ಸಂದರ್ಭದಲ್ಲೂ ಕೋವಿಡ್ ಹಿನ್ನೆಲೆಯಲ್ಲಿ ಸೀಲ್ ಡೌನ್ ಆದ ಮನೆಗಳಿಗೆ ತೆರಳಿ ಮನೆ ಮಂದಿಗೆ ಆಹಾರ ಕಿಟ್ ವಿತರಣೆ ಮಾಡಿದ್ದರು. ಅಂದಿನಿಂದ ಇಂದಿನವರೆಗೂ ಸಂಸ್ಥೆಯ ಯುವಕರು ಒಂದಲ್ಲ ಒಂದು ರೀತಿಯ ಸಮಾಜ ಸೇವೆಯನ್ನು ಮಾಡುತ್ತಿರುವ ಜೊತೆಯಲ್ಲಿ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಸ್ನೇಹಿತರೆ, ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ಸಂಸ್ಥೆ ವತಿಯಿಂದ ಪಾರಂಪರಿಕ ಭತ್ತದ ಕೃಷಿಯಲ್ಲಿ ಜನರಿಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಕುಶಾಲನಗರ ಸಮೀಪದ ಹುದುಗೂರು ಗ್ರಾಮದ ಶ್ರೀ ಕಾಳಿಕಾಂಬ ಯುವಕ ಸಂಘದ ಸಹಭಾಗಿತ್ವದಲ್ಲಿ ಗ್ರಾಮದ ರೈತ ಐಮುಡಿಯಂಡ ಗಣೇಶ್ ಅವರ ಗದ್ದೆಯಲ್ಲಿ ಜಿಲ್ಲಾ ಮಟ್ಟದ ಕೆಸರುಗದ್ದೆ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದರು. ವಿಶೇಷವಾಗಿ ಕೊಡಗು ಮೈಸೂರು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ತಮ್ಮ ರಾಜಮನೆತನದ ಟ್ರೆಡಿಷನಲ್ ಉಡುಗೆ ತೊಟ್ಟು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರಲ್ಲದೆ ಗದ್ದೆಗೆ ತೆರಳಿದ ಅವರು ಸ್ವಂತ ಭತ್ತದ ಸಸಿಯನ್ನು ನಾಟಿ ಮಾಡುವ ಮೂಲಕ ಗ್ರಾಮಸ್ಥರು ರೈತರ ಗಮನವನ್ನು ಸೆಳೆದರು. ಸ್ನೇಹಿತರೆ, ನಂತರ ಕೆಸರು ಗದ್ದೆಯಲ್ಲಿ ಪುರುಷರಿಗೆ ವಾಲಿಬಾಲ್ ಮತ್ತು ಹಗ್ಗಜಗ್ಗಾಟ ಮತ್ತು ಮಹಿಳೆಯರಿಗೆ ಹಗ್ಗಜಗ್ಗಾಟ ಸ್ಪರ್ಧೆಯನ್ನು ನಡೆಸಲಾಯಿತು.
ಕ್ರೀಡಾಕೂಟದಲ್ಲಿ ಜಿಲ್ಲೆ, ಹೊರ ಜಿಲ್ಲೆಯಿಂದ ವಿವಿಧ ತಂಡಗಳು ಭಾಗವಹಿಸಿದವು. ಸ್ನೇಹಿತರೆ, ನಾವೀಗ ಹುದಗೂರಿನಲ್ಲಿ ನಡೆದ ಕೆಸರುಗದ್ದೆ ಕ್ರೀಡಾಕೂಟದ ತುಣುಕುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ.
ಅತಿಥಿ ಗಣ್ಯರು ಕೈಜೋಡಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಅಧಿಕೃತ ಉದ್ಘಾಟನೆ ಇದೀಗ ನೆರವೇರ್ತಾ ಇದೆ.
ಯುವ ನಾಯಕರು ನಮಗೆ ಬೆಂಬಲವಾಗಿ ಮಾರ್ಗದರ್ಶನವನ್ನ ಮಾನ್ಯ ಸಂಸದರು, ಮೈಸೂರು ಮಹಾಸಂಸ್ಥಾನದ ಅರಸರು ಶ್ರೀಯುತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಇದೀಗ ಹುದುಗೂರು ಗ್ರಾಮದ ಗದ್ದೆಯಲ್ಲಿ ನಾಟಿಯನ್ನ. ಮುಂದಿನ ಪಂದ್ಯಾಟಕ್ಕೆ ಬನಶಂಕರಿ ಹೆಬ್ಬಾಳು ವಿರುದ್ಧ ಬಿಎಂಎಸ್ಎಸ್ ಬಿ ತಂಡದ ನಾಯಕರು ವೇದಿಕೆ ಬಳಿ ಬಂದು ನಾಣ್ಯ ಚಿಮ್ಮಿಕೆಯಲ್ಲಿ ಪಾಲ್ಗೊಳ್ಳಬೇಕು.
ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಶ್ರೀನಿಧಿ ಲಿಂಗಪ್ಪ.
ಸರ್, ಇದು ಏನು ಸಂಸ್ಥೆ ಏನು?
ನಮ್ಮದು ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಥಾಪನೆ ಆದಂತ ಒಂದು ಸಂಘಟನೆ.
ಹಾಂ. ಓಕೆ.
ಇವತ್ತು ನಾವು ಏಳನೇ ವರ್ಷದ ಗದ್ದೆ ನಾಟಿ ಕಾರ್ಯಕ್ರಮವನ್ನು ನಾವು ಮಾ- ಹಮ್ಮಿಕೊಂಡಿದ್ದೀವಿ.
ಹಾಂ.
ಇವತ್ತು ಯುವ ಪೀಳಿಗೆ, ಯುವಕರೆಲ್ಲ ಇವತ್ತು ಸಿಟಿ ಭಾಗಕ್ಕೆ ಹೋಗ್ತಾ ಇರೋ ಕಾರಣದಿಂದ ಗದ್ದೆ ನಾಟಿ ಕಾರ್ಯಕ್ರಮವನ್ನು ಅವ್ರನ್ನ ಮತ್ತೆ ನಮ್ಮ ಹಳ್ಳಿಯಲ್ಲಿ ಬಂದು ನಾಟಿ ಮಾಡಬೇಕು, ಅವರು ಹಾಳು ಬಿಟ್ಟಿರುವಂತಹ ತೋಟ ಮತ್ತು ಗದ್ದೆಗಳನ್ನ ಇವತ್ತು ಮರು ನಾಟಿ ಮಾ ಮ- ಗದ್ದೆಗಳನ್ನ ನಾಟಿ ಮಾಡಬೇಕು ಅಂತ ಹೇಳಿ ಆ ಈ ಕಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೀವಿ. ಹಾಗೆ ಗ್ರಾಮೀಣ ಕ್ರೀಡಾವನ್ನು ಕೂಡ ಒಂದು ಉತ್ತೇಜನ ಮಾಡಲು ಇವತ್ತು ಇವತ್ತು ಹಗ್ಗ ಜಗ್ಗಾಟ ಮತ್ತು ವಾಲಿಬಾಲ್ ಪಂದ್ಯ ಪಂದ್ಯವನ್ನು ಕೂಡ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಇವತ್ತು ಸಾಕಷ್ಟು ಜನರು ಇಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ನಮ್ಮ ಎಂ ಪಿ ಯದುವೀರ್ ಅವರು ಕೂಡ ಇವತ್ತು ಗದ್ದೆ ನಾಟಿ ಮಾಡಿ ಇವತ್ತು ಮ- ಅವರ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ಗದ್ದೆ ನಾಟಿಯನ್ನು ಇವತ್ತು ಮಾಡಿದ್ದಾರೆ. ತುಂಬಾ ಸಂತೋಷವಾಗಿದೆ. ಇವತ್ತು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಹಮ್ಮಿ ಮೂಡಿ ಬಂದಿದೆ. ಇಂಡಿಯನ್ ಫಾರ್ಮರ್ ಅಸೋಸಿಯೇಷನ್ ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಕೊಡಗಿನಲ್ಲಿ ಫ್ಲಡ್ ಆಗಿತ್ತು. ಆ ಸಂದರ್ಭದಲ್ಲಿ ಸುಮಾರು ನಲವತ್ತೈದು ಜನರ ಒಂದು ತಂಡ ಬ ಒಂದು ಸಂಘಟನೆಯನ್ನು ಮಾಡಿಕೊಂಡು ಇಡೀ ಫ್ಲಡ್ ಆದಂಥ ಜಾಗದಲ್ಲಿ ಎಲ್ಲ ಭಾಗಗಳಿಗೆ ಹೋಗಿ ಆ, ಪದ ಆ, ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿ ಬಂದಿದ್ವಿ. ಅದಾದ ನಂತರ ನಾವು ಸಾಕಷ್ಟು ಸಮಾಜದ ಕೆಲಸ ಅಲ್ಲಿ ಭಾಗಿಯಾಗಿದ್ವಿ. ಬಸ್ ಸ್ಟಾಪ್ಗಳನ್ನು ಪೇಂಟ್ ಮಾಡುವಂಥದ್ದು ಮತ್ತು ಕರೋನಾ ಸಂದರ್ಭದಲ್ಲಿ ಎರಡು ತಿಂಗಳ ಸತತವಾಗಿ ನಮ್ಮ ಸಂಘಟನೆಯು ಪ್ರತಿನಿತ್ಯ ಪ್ರ- ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜೀವದ ಹಂಗು ತೊರೆದು ಕೆಲಸ ಮಾಡಿತ್ತು. ಅದೇ ರೀತಿಯಲ್ಲಿ ನಾವು ಮುಂದುವರೆದು ಗದ್ದೆ ನಾಟಿ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆ ಮುಂದುವರೆದು ಇನ್ನೂ ಸಾಕಷ್ಟು ಸಮಾಜದ ಕೆಲಸವನ್ನು ನಾವು ನಮ್ಮ ಸಂಘಟನೆಯಿಂದ ಮಾಡ್ತಾ ಬರ್ತಾ ಇದ್ದೀವಿ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.